ನಮಸ್ಕಾರ, Rashtra Kranti News ಗೆ ಸ್ವಾಗತ. ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಗುರುವಾರದಂದು ತುರುವೇಕೆರೆ ತಾಲೂಕಿನಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಜಯಂತಿಯನ್ನು ತಾಲೂಕು ಮಟ್ಟದ ನಾಡ ಹಬ್ಬದ ರೀತಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲು ಸಜ್ಜಾಗಿದ್ದು, ಇದರ ಸಂಪೂರ್ಣ ನೇತೃತ್ವವನ್ನು ತಾಲೂಕಿನ ಶಾಸಕರಾದ ಎಂ ಟಿ ಕೃಷ್ಣಪ್ಪನವರು ವಹಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲಿದ್ದೇನೆ ಅಂತ ತುರುವೇಕೆರೆ ತಾಲೂಕು ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ವಕೀಲರಾದ ಪಿ ಎಚ್ ಧನಪಾಲ್ ಅವರು ಪಟ್ಟಣದ ದಬ್ಬೆಘಟ್ಟ ರಸ್ತೆಯಲ್ಲಿರುವ ಬಿಜಿಎಸ್ ಸಮುದಾಯ ಭವನದ ಕಚೇರಿಯಲ್ಲಿ ತಾಲೂಕು ಒಕ್ಕಲಿಗರ ಸಂಘ ಏರ್ಪಡಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಮ್ಮ ಸಂಘವು ಸಂಪೂರ್ಣವಾಗಿ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿದ್ದು, ಈ ಬಾರಿಯೂ ಜಯಂತಿಯನ್ನು ಜಾತ್ಯತೀತವಾಗಿ ಆಚರಿಸಬೇಕು ಎನ್ನುವ ಪರಿಕಲ್ಪನೆಯನ್ನ ಶಾಸಕರು ಸೂಚನೆ ನೀಡಿದ್ದಾರೆ. ಅದರಂತೆ ಈಗಾಗಲೇ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿಯೂ ಕೂಡ ತೀರ್ಮಾನಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ನಶಿಸಿ ಹೋಗ್ತಾ ಇರುವ ಸ್ಥಳೀಯ ಜನಪದ ಪ್ರಕಾರಗಳನ್ನು ಗುರುತಿಸಿ ಕಲಾವಿದರುಗಳನ್ನು ಮುನ್ನಡೆಗೆ ತರಬೇಕು, ಕಲೆಗಳನ್ನು ಉಳಿಸಬೇಕು ಎನ್ನುವ ಯೋಜನೆಯನ್ನು ಹೊಂದಿದ್ದು, ಕೋಲಾಟ, ಕಹಳೆ, ಸೋಮನ ಕುಣಿತ, ನಂದಿಧ್ವಜದಂತಹ ಕಲಾ ಪ್ರಕಾರಗಳು ಮೆರವಣಿಗೆ ಹೆಜ್ಜೆ ಹಾಕಲಿದ್ದು, ಮೆರವಣಿಗೆ ರಂಗನ್ನು ಹೆಚ್ಚಿಸಲಿದೆ. ಈ ಕಲಾ ಪ್ರಕಾರಗಳನ್ನು ಪ್ರೋತ್ಸಾಹಿಸುವುದು ನಮ್ಮ ಉದ್ದೇಶವಾಗಿದ್ದು, ಇದಕ್ಕೆ ಒಳ್ಳೆಯ ಸ್ಪಂದನೆಯೂ ಕೂಡ ದೊರೆತಿದೆ. ಕಾರ್ಯಕ್ರಮಕ್ಕೆ ಜನರನ್ನು ಕರೆತರಲು ಮಾಯಸಂದ್ರದ ಖಾಸಗಿ bus Manoj tour and travels ಮಾಲೀಕರಾದ ಲೋಕೇಶ್ ರವರು ಜನಗಳನ್ನು ಉಚಿತವಾಗಿ ಕರೆತರುವ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಜಯಂತಿ ಕಾರ್ಯಕ್ರಮದಲ್ಲಿ ಕೆಂಪೇಗೌಡ ಪ್ರಶಸ್ತಿ ಪ್ರದಾನ ಮಾಡಲು ಚರ್ಚಿಸಲಾ ಚರ್ಚಿಸಲಾಗಿದ್ದು, ಇದರ ಆಯ್ಕೆಯಲ್ಲಿ ಜಾತ್ಯತೀತವಾಗಿ ಗುರುತಿಸಲಾಗಿದ್ದು, ವೈದ್ಯಕೀಯ ಡಾಕ್ಟರ್ ಎ ನಾಗರಾಜ್, ಸಾಹಿತ್ಯ ಕ್ಷೇತ್ರದಲ್ಲಿ ಪ್ರೊಫೆಸರ್ ಪುಟ್ಟರಂಗಪ್ಪನವರು ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಮಹಾದೇವಯ್ಯ, ಜನಪದ ಕ್ಷೇತ್ರದಲ್ಲಿ ತಿಪ್ಪಯ್ಯ, ತಬಲ ವಿದ್ವಾನ್ ಚಂದ್ರಶೇಖರ್ ಹೆಗ್ಗೆರೆ, ಪರಿಸರ ಪ್ರೇಮಿ ರಾಮಣ್ಣ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಕಲ್ಯಾಣ ಕರ್ನಾಟಕ ಪರಿಕಲ್ಪನೆ ಹೊಂದಿದವರಲ್ಲಿ ಮೊದಲನೇದವರು ಬಸವೇಶ್ವರರು, ಎರಡನೆಯವರು ಕೆಂಪೇಗೌಡರು. ಇಬ್ಬರು ಕೂಡ ಜಾತ್ಯತೀತತೆಯನ್ನು ಹೋಗಲಾಡಿಸಲು ಶ್ರಮಿಸಿದವರು, ಇಬ್ಬರು ಸಮ ಸಮಾಜದ ಪರಿಕಲ್ಪನೆಯನ್ನು ಹೊಂದಿದವರು. ಆದುದರಿಂದ ಕೆಂಪೇಗೌಡರ ಜಯಂತಿಗೆ ಜಾತ್ಯತೀತವಾಗಿ ಭಾಗವಹಿಸಿ ಪ್ರೋತ್ಸಾಹಿಸಬೇಕು. ಕೆಂಪೇಗೌಡರು ಸಾಮಂತ ರಾಜರಾಗಿದ್ದವರು, ಅವರ ಪರಿಚಯ ಎಲ್ಲರಿಗೂ ಕೂಡ ಮಾಡಿಕೊಡಬೇಕು, ಎಲ್ಲರ ಸಹಕಾರ ಅವಶ್ಯಕತೆ ಇದೆ ಅಂತ ಹೇಳಿದರು. ಪಟ್ಟಣದಲ್ಲಿ ಬೈಕ್ ರ್ಯಾಲಿ ಏರ್ಪಡಿಸಲಾಗಿದೆ. ಮೆರವಣಿಗೆಯೂ ಕೂಡ ಪಟ್ಟಣದ ಪ್ರವಾಸಿ ಮಂದಿರದಿಂದ ಪ್ರಾರಂಭವಾಗಿ ಸತ್ಯಗಣಪತಿ ಆಸ್ಥಾನ ಮಂಟಪದಲ್ಲಿ ಏರ್ಪಡಿಸಿರುವ ವೇದಿಕೆ ಕಾರ್ಯಕ್ರಮಕ್ಕೆ ಮೆರವಣಿಗೆ ಮೂಲಕ ಜನರನ್ನು ತರಲಾಗುವುದು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ಕಾರ್ಯದರ್ಶಿ M N Chandregowda, D P Raju, L I C Rajanna, professor Puttarangappa, Sangalapura Shankaranna ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, Rashtra Kranti News, ತುರುವೇಕೆರೆ.
ಯೂನಿವರ್ಸಿಟಿ ಅವರವರು, ಅವರು ಡೀನ್ ಅವರು ಅಲ್ಲಿ ಅಲ್ಲಿ ಮತ್ತು ಸಂಶೋಧಕರು, ಮತ್ತು ಈ ಒಂದು ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಒಂದು ಬುಕ್ಕನ್ನು, ಪುಸ್ತಕವನ್ನು ಸಹಿತ ಬರಿತಾ ಇದ್ದಾರೆ. ಅಂಥವ್ರನ್ನ ಕರೆಸಿ ನಾವು ಒಂದು ಓರಿಯಂಟೇಷನ್ ಮಾಡಿಸ್ತಾ ಇದ್ವಿ. ಮಕ್ಕಳುಗಳು ಯಾರೇ ಇರಲಿ, first grade college, junior college, ಇವರೆಲ್ಲ ಬಂದರೆ ಅವ್ರಿಗೆ ಒಂದು ಒಳ್ಳೆ ಓರಿಯಂಟೇಷನ್ ಆಗ್ತದೆ. ಸೊ ಇದರ ಉದ್ದೇಶ ಏನಪ್ಪ ಅಂದರೆ, ಇಡೀ ಸಮಾಜ ಅಂದರೆ ಮುಂದಿನ ಜನ್ರೇಷನ್ಗೆ ಇದು ತೊಗೊಂಡೋಗ್ಬೇಕು.
ಯಾವಾಗಲೂ ಒಬ್ಬ ಒಬ್ಬ ಯಾವ ರೀತಿ ಇದ್ದ ಒಬ್ಬ ರಾಜ, ಒಬ್ಬ ಸಾಮಂತ, ಒಬ್ಬ ರಾಜ ಹೆಂಗಾದ ಅನ್ನೋದನ್ನ ತಿಳಿಸ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. ಈ ವಿಷಯಕ್ಕೆ ಈ ವಿಷಯದಲ್ಲಿ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ಇದು ಹೆಚ್ಚು ಹೆಚ್ಚು ಜನರಿಗೆ ತಲುಪೋ ಹಾಗೆ ತಾವು ನಾವೆಲ್ಲ ಮಾಡಿ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಬಂದಿದ್ದೀರಿ, ಸಹಕರಿಸಿದ್ದೀರಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಈ ಸಂಘಕ್ಕೂ ಒಳ್ಳೇದಾಗ್ಲಿ, ಇಡೀ ಸಮಾಜಕ್ಕೂ ಒಳ್ಳೇದಾಗ್ಲಿ ಅಂತ ಆಶಯಿಸ್ತೇನೆ.
ಬೆಳಿಗ್ಗೆ ಬೈಕ್ ರ್ಯಾಲಿ ಇರುತ್ತೆ. ಇಲ್ಲಿಂದ ಸಮುದಾಯ ಭವನದಿಂದ ಒಂದು ರೋಡ್ ಎಲ್ಲ ಕೂಡ ಕೆಂಪೇಗೌಡರ ಒಂದು ಇವುಗಳನ್ನ ಹಾಕೊಂಡು, ಶಿಲೆಗಳನ್ನ ಹಾಕೊಂಡು ಒಂದು ರೋಡ್ ಬರ್ತಾರೆ. ಬರ್ತಕ್ಕಂಥ ಎಲ್ಲ ಇವ್ರಿಗೂ ಕೂಡ ವ- ಪ- ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆ ಕೂಡ ಇರ್ತದೆ. ಮಧ್ಯಾಹ್ನ ಎಲ್ಲಿ ಗಣಪತಿ ಪೆಂಡಲ್ ಹತ್ರ ಬರ್ತಕ್ಕಂಥ ಇವ್ರಿಗೆಲ್ಲರಿಗೂ ಕೂಡ ಪ್ರಸಾದ ವ್ಯವಸ್ಥೆನೂ ಕೂಡ ಇರ್ತದೆ. ಜೊತೆಗೆ ಪ್ರವಾಸಿ ಮಂದಿರದಿಂದ ಗಣಪತಿ ಪೆಂಡಲ್ವರೆಗೂ ಮೆರವಣಿಗೆ ಇರ್ತದೆ.
ಪ್ರವಾಸಿ ಮಂದಿರದಿಂದ ಕಲಾ ತಂಡಗಳ
ಮೆರವಣಿಗೆ ಇರುತ್ತೆ.
ಈ ಸರಿ ಸ್ಥಳೀಯವಾಗಿ ನಮ್ಮ ನಾಗಭಟ್ಟ ಅವತ್ತು ಅದನ್ನೇ ಹೇಳ್ತಾ ಇದ್ರು. ಅವ್ರು ಅವತ್ತೊಂದು ಸಿಕ್ಕಿದ್ರೆ ಅದು ಒಂದು ಕಳ್ಸೋರು. ಅವರು ಚಂಡೆವಾದ್ಯ ಇದ್ರು, ಕುದೂರ್ನವರು ಮಾತಾಡಿದ್ರು. ಪಾಪ ಅವರು ರಾಮನಗರಕ್ಕೇನೋ ಫಿಕ್ಸ್ ಆಗಿತ್ತಂತೆ. ಹಾ.
ಸ್ಥಳೀಯ ಕಲೆಗಳನ್ನ ನಾವು ಪ್ರೋತ್ಸಾಹಿಸಬೇಕು, ಬೆಳೆಸ್ಬೇಕು.
ಹೌದು. ಈಗ ಒಂದು
ಈಗ ನೋಡಿ, ಕೇಳಿದಾಗ ನಮಗೆ ಹೊಟ್ಟೆ ಉರಿದು ಹೋಯ್ತು ಸರ್. ಹತ್ತು ಹದಿನೈದು ಕಡೆ ಇದೆ ಸರ್, ಅವರೆಲ್ಲ ರಾಜ್ಯ ಮಟ್ಟಕ್ಕೆ ಹೋಗಿ ಬಂದಿದ್ದಾರೆ.
ಈಗ ಬಾಣ್ ಹೌದು ಹೌದು ಪ್ರೋತ್ಸಾಹ ಇಲ್ಲ.
ಆದ್ರೆ ಇಲ್ಲ ಅಲ್ಲಿ. ಯಾಕೆ ಇಲ್ಲ ಅಂದ್ರೆ ಪ್ರೋತ್ಸಾಹ ಇಲ್ಲ, ಏನಿಲ್ಲ, ಕಂಟಿನ್ಯೂಟಿ ಇಲ್ಲ. ಸೊ ನಮಗೆ ನೆಕ್ಸ್ಟ್ ಈಗ ನಮ್ಮ ಮಕ್ಕಳುಗಳಿದಾರಲ್ಲ, ಮೊಮ್ಮಕ್ಕಳು, ಇವ್ರನ್ನೆಲ್ಲ ಕೇಳಿ ರಾಗಿ ಅಂದ್ರೆ ಏನಂತಾರೆ, ಅದೇನು ಮರುವ ಅಂತ ಕೇಳ್ತಾರೆ.
ನೋಡಿ ಅಲ್ಲಿ ಆ ಇದು ಕೆಂಪೇಗೌಡರ ಪಾತ್ರಧಾರಿ ಅಲ್ಲೇ ಕೂತ ನೋಡ್ರಿ.
ಆ ಮಟ್ಟಕ್ಕೆ ನಾವು ಇದಾಗ್ತದೆ.
ಆತನೇ ಕೆಂಪೇಗೌಡರ ಪಾತ್ರ ಹಾಕೋರು, ಒರಿಜಿನಲ್ ಮಿಷಿ ಲಕ್ಷ್ಮಣ ನೋಡಕ್ ಅನ್ಸಿಲ್ಲ. ನಮ್ಮ ಹುಡುಗ ಅವ್ನ ಮಿಸಸ್ ಇಲ್ಲಿ ತಾಲೂಕು ಕಚೇರಿ ಕೆಲಸದಲ್ಲಿ ಶಂಕರ್ ಅಂತ ಹೇಳ್ಬಿಟ್ಟು.
ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿವಸ ಕೆಂಪೇಗೌಡ ಜಯಂತಿ ಇದೆ. ಆ ದಿನ ನಾವು ಈ ಜಯಂತಿಯನ್ನು ಒಂದು ಹಬ್ಬ, ನಾಡ ಹಬ್ಬದ ಥರನೇ ಈ ತುರುವೇಕೆರೆ ತಾಲೂಕಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದರ ಪೂರ್ಣ ನೇತೃತ್ವವನ್ನು ನಮ್ಮ ಶಾಸಕರು ವಹಿಸ್ಕೊಂಡಿದ್ದಾರೆ. ಸೊ ಅಧ್ಯಕ್ಷತೆಯನ್ನು ನಾವು ವಹಿಸ್ಕೊಂಡಿದ್ದೀವಿ ಮತ್ತು ಸಂಘ ಇದರಲ್ಲಿ ಸಂಪೂರ್ಣವಾಗಿ ತೊಡಗಿಕೊಂಡಿದೆ. ಈ ಬಾರಿ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇದನ್ನ ಜಾತ್ಯತೀತವಾಗಿಯೇ ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ನಮ್ಮ ಶಾಸಕರ ಸೂಚನೆ ಮೇರೆಗೆ ಮತ್ತೆ ಎಲ್ಲ ಅವತ್ತು ತಾವು ಎಲ್ಲ ಬಂದಿದ್ರಿ, ಅವತ್ತು ಮಾಧ್ಯಮದವರೆಲ್ಲ ಬಂದಿದ್ರಿ, ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅವತ್ತು ಅಧಿಕಾರಿಗಳ ಸಭೆಯಲ್ಲಿ ತೀರ್ಮಾನ ಆಯಿತು. ಆ ತೀರ್ಮಾನದ ಪ್ರಕಾರ ನಾವೀಗಾಗಲೇ ಏನೆಲ್ಲ ಮಾಡಬಹುದು ಅಂತ ಚಿಂತೆ ಮಾಡಿದಾಗ, ಆ ದಿನ ಆ ಕಾರ್ಯಕ್ರಮಕ್ಕೆ ನಮ್ಮ ಲೋಕಲ್ ಕಲೆಗಳು ನಶಿಸಿ ಹೋಗ್ತಾ ಇದ್ದಾವೆ. ನಾವು ಕೇಳಿದಾಗೆ ಒಂದು ಸುಮಾರು ಒಂದು ಹತ್ತರಿಂದ ಹದಿನೈದು ಕಡೆ ಕೋಲಾಟದ, ಅದು ರಾಷ್ಟ್ರ ಮಟ್ಟಕ್ಕೆ, ರಾಜ್ಯ ಮಟ್ಟಕ್ಕೆ ಹೋಗಿ ಬಂದವರು ಇವತ್ತು ಆಡ್ತಾ ಇಲ್ಲ. ಆಡ್ತಾ ಇಲ್ಲ ಅಂದ್ರೆ ಅದಕ್ಕೆ ಪ್ರೋತ್ಸಾಹ ಸಿಗ್ತಾ ಇಲ್ಲ. ಸೊ ಅಂಥವ್ರನ್ನೆಲ್ಲ ಗುರುತಿಸಿ ಮತ್ತೆ ನಾವು ಅವ್ರನ್ನ ಒಂದು ಸ್ಟ್ರೀಮ್ ಲೈನಿಗೆ ತರಬೇಕು, ಆ ಕಲೆ ಉಳಿಸ್ಬೇಕು ಅಂತ ಹೇಳಿ ಕೋಲಾಟದವರು, ಮತ್ತೆ ಸೋಮನ ಕುಣಿತದವರು ಮತ್ತು ಕಹಳೆಯವರು, ಈ ರೀತಿಯ ಎಲ್ಲ ನಗಾರಿ ಚಿಟ್ಟಿ ವಾದ್ಯ, ಆ, ಈ ಎಲ್ಲ ಕಾರ್ಯ ಇವು ಎಲ್ಲವನ್ನು ನಾವು ಪ್ರೋತ್ಸಾಹಿಸಬೇಕು ಅಂತ ಅವತ್ತು ಒಂದು ಒಳ್ಳೆ ಬ- ಸ- ಒಂದು ಪ್ರೊಸೆಷನ್ ಮೂಲಕ ಇಡೀ ಸಮಾಜಕ್ಕೆ ಅದನ್ನ ಒಂದು ಪರಿಚಯಿಸಕ್ಕೆ ಮತ್ತು ಅವ್ರಿಗೂ ಒಂದಷ್ಟು ಸಹಾಯ ಮಾಡೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೀವಿ.
ನಾ ಇದು ಬಸವ ನಗಾರಿ, ಕೀಲು ವಾದ್ಯ.
ಈ ಹಂತದಲ್ಲಿ ಎಲ್ಲರೂ ಸಹಕಾರ ಸಹಕರಿಸಕ್ಕೆ ಮುಂದೆ ಆಗಿದ್ದಾರೆ. ಈ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ. ಈಗಾಗಲೇ ಇದಕ್ಕೆಲ್ಲ ಕೆಲವರೆಲ್ಲ ಬಸ್ಸು ಸಹಿತ ಪಾಪ ಆ, ಇದು ಮನೋಜ್ ಒಂದು ಆರು ಬಸ್ಗಳನ್ನು ಫ್ರೀಯಾಗಿ ಕಳಿಸ್ಕೊಡ್ತೀನಿ ನಾನು.
ನಾನ್ ಟ್ರಾವೆಲ್ಸ್ ಫ್ರೀಯಾಗಿ ಆ ಕಡೆಯಿಂದ
ಕಳಿಸ್ಕೊಟ್ಟು ಜನ ಬಂದು ಜನ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ಬಿಡುವಂತ ವ್ಯವಸ್ಥೆಯನ್ನು ನಾನು ಮಾಡ್ಕೊಡ್ತೀನಿ ಅಂತ.
ಟಿ ಬಿ ಮಾಯಸಂದ್ರ, ರೈತ ಬಸಳ್ಳಿ, ಜಡಿಯ, ಮುತ್ತುದಳ್ಳಿ ಆ ಭಾಗದಿಂದ ಜನಗಳು ಕರ್ಕೊಂಡ್ ಬರ್ಲಿಕ್ಕೆ ಬಸ್ಗಳ ವ್ಯವಸ್ಥೆ ಎಷ್ಟು ಬಸ್ಸಲ್ಲಾಗಲಿ ನಾನು ಕಳಿಸ್ತಿದ್ದೇನೆ.
ಟಿ ಬಿ ಮಹೇಂದ್ರ ಅವ್ರು ಎಲ್ಲ ವ್ಯವಸ್ಥೆನ ಕಳಿಸ್ಕೊಡ್ತೀವಿ
ಮೈಸೂ ಮೈಸೂರು ಹೋಬಳಿಗೆ.
ಮಾಯಸಂದ್ರ ಮಾಯಸಂದ್ರ ಹೋಬಳಿ ಸರ್.
ಮಹೇಂದ್ರ ಹೋಬಳಿಗೆ. ಆ ಥರದ ಒಂದು ವ್ಯವಸ್ಥೆ ಆಗಿದೆ. ಅದರ ಜೊತೆಗೆ ಕೆಂಪೇಗೌಡ ಪ್ರಶಸ್ತಿಯನ್ನ ಮಾಡಬೇಕು ಅನ್ನೋ ಒಂದು ವಿಷಯ ಬಂದಾಗ ಅದರಲ್ಲಿ ಎಲ್ಲ ಕಮಿಟಿಯವರು ಸೇರಿ, ಇನ್ಕ್ಲೂಡಿಂಗ್ ಆಡಳಿತ ವ್ಯವಸ್ಥೆ ಸೇರಿ, ಸೊ ಕೆಲವು ಅಂದ್ರೆ ಜಾತ್ಯತೀತವಾಗಿ ನಾವು ತಗೋಬೇಕು ಅಂತ ಅಂದಾಗ ಸುಮಾರು ಐದು ಜನ, ಆರು ಜನ ಆರು ಜನನ ನಾವು ಆಯ್ಕೆ ಮಾಡ್ಕೊಂಡಿದ್ವಿ.
ಆರು ಜನ ಆರು ಜನ ಆರು ಜನ ವಿವಿಧ ಕ್ಷೇತ್ರ
ಅದು ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ತಮ್ಮ ಸಾಧನೆಯನ್ನು ಮಾಡಿದಂತ ಆ, ಸಾಧಕರನ್ನ ನಾವು ಗುರುತಿಸಿದ್ವಿ.
ಹೆಸರನ್ನು ಮಾಡಿ, ಆರು ಜನದ ಹೆಸರನ್ನು ಮಾಡಿ.
ಅವ ಅವೆಲ್ಲ- ಅವರಲ್ಲಿ ನಮ್ಮ ಡಾಕ್ಟರ್ ಎ ನಾಗರಾಜ್ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಸೇವೆ ಸಲ್ಲಿಸಿದ್ದಾರೆ, ಅವ್ರಿಗೋಸ್ಕರ. ಮತ್ತೆ ಆ, ಇದು ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವಂತಹ ನಮ್ಮ ಇವರು ಪುಟ್ಟರಂಗಪ್ಪನವರು, ಸಂಶೋಧನೆ ಮತ್ತು ಲೇಖನ
ಸಂಶೋಧನೆ, ಇತಿಹಾಸ ಸಂಶೋಧನೆ ಮತ್ತು ಲೇಖಕ, ಸ್ವತಂತ್ರ ಚಳುವಳಿಗಾರರ ಬಗ್ಗೆ ಸಾಕಷ್ಟು ಪುಸ್ತಕಗಳನ್ನ ಬರೆದಿದ್ದಾರೆ ಅವರು.
ಅವರು. ಸೊ ಅದು ಹಾಗೆ ಇವರು ಒಬ್ರು
ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಮಹಾದೇವಯ್ಯನವರು ಅಂತ ಹೇಳಿ ನಮಗೆ ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲೆಗಳನ್ನು ಮಾಡಿ ಗಾಂಧಿವಾದಿಗಳು.
ಮಹಾದೇವಯ್ಯನವರು ಪ್ರದೇಶಗಳು ಗಾಂಧಿವಾದಿಗಳವರು.
ಈ ವಯಸ್ಸಿನಲ್ಲೂ ಕೂಡ ಸುಮಾರು ಎಂಬತ್ತೈದು ಎಂಬತ್ತಾರು ವಯಸ್ಸಿನಲ್ಲೂ ಕೂಡ ಇವತ್ತಿಗೂ ಕೂಡ ಕೃಷಿ ಚಟುವಟಿಕೆಗಳನ್ನು ತೊಡಗಿಸಿಕೊಂಡಿದ್ದಾರೆ.
ಅವರು
ತೊಂಬತ್ಮೂರು ತೊಂಬತ್ಮೂರು.
ಆ ತೊಂಬತ್ಮೂರನೇ ವಯಸ್ಸಿನಲ್ಲಿ ಇವತ್ತು, ಯಾಕೆ ನಮ್ಗೆಲ್ಲ ಬಹಳ ಆದರ್ಶದಾಯಕರು ನಾವು ಸರ್ವಿಸಸ್ ಇದ್ದಾಗ ಅವರು.
ಮೂರು ಮೂರು ಹ್ಞೂ ನೋಡಿ. ಹ್ಮ್ ಸೊ ಅಂಥವ್ರನ್ನ ಕರೆಸ್ಬೇಕು.
ಮತ್ತೆ ಇನ್ನೊಬ್ರು ಮುತ್ತಯ್ಯ ಅಂತಂದ್ರೆ ಇವರು ತಿಪ್ಪಯ್ಯ ಅಂತ ಹೇಳಿ ದೊಡ್ಡಶೆಟ್ಟಿಗೆರೆಯವರು, ಮೈಸೂರಿನಲ್ಲಿ ಅವರು ಜಾನಪದ ಸಂಶೋಧನಾ ಮತ್ತು ಇದರಲ್ಲಿ ಸಂಶೋಧನೆ ಮಾಡ್ತಾ ಇದ್ದಾರೆ. ಅವರು ರಾಷ್ಟ್ರ ಮಟ್ಟದಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಅವರು,
ಆಮೇಲೆ
ಯಕ್ಷಗಾನ.
ಹ್ಮ್ ಹ್ಮ್
ಯಕ್ಷಗಾನ ಅದರಲ್ಲಿ. ಆಮೇಲೆ ಇನ್ನೊಬ್ರು ಚಂದ್ರಶೇಖರ್ ಅಂತ ಹೇಳಿ ಹೆಗ್ಗೇರವರು ತಬಲಾ ಮತ್ತೆ ಇದರಲ್ಲಿ ರಂಗಭೂಮಿನಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹೆಗ್ಗೇರಿ ಅವರು,
ಈಗ ಇದರಲ್ಲಿ ನಾವು ಆಮೇಲೆ ಇದು ಇವರು ಪರಿಸರ ಪ್ರೇಮಿ ರಾಮಣ್ಣ, ಇಷ್ಟು ಜನ.
ಮಂಜು ಅವರು ಪರ ಇವರು ಪರಿಸರ ಪ್ರೇಮಿ ರಾಮಣ್ಣ.
ಇದರಲ್ಲಿ ಒಕ್ಕಲಿಗರು ಅಂತೆಲ್ಲ, ಒಕ್ಕಲಿಗರು, ಬ್ರಾಹ್ಮಣರು, ಶೆಡ್ಯೂಲ್ ಕ್ಯಾಸ್ಟ್, ಲಿಂಗಾಯತರು ಎಲ್ಲರನ್ನೂ ಗುರುತಿಸಿ ಇವತ್ತೇನಾದ್ರೂ ಕೂಡ ಈ ಸಮಾಜದಲ್ಲಿ ಇಬ್ಬರ ಕೊಡುಗೆ ಅಪಾರ.
ಹ್ಮ್ ಎಲ್ಲ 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 ಜನಾಂಗ ಅಂದ್ರೆ.
ಒಂದು ಕಲ್ಯಾಣ ಕರ್ನಾಟಕದವರಂತ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ, ಹಾಗೇನೆ ಕೆಂಪೇಗೌಡರು. ಇವರಿಬ್ರು ಕೂಡ ಜಾತ್ಯತೀತವಾಗಿ ಎಲ್ಲಾ ಸಮುದಾಯಗಳನ್ನ ಕೂಡ ಒಟ್ಟಿಗೆ ತಗೊಂಡಂತ ಮಹಾನ್ ಪುರುಷರು ಯಾರಾದ್ರೂ ಕೂಡ ಈ ಕರ್ನಾಟಕದಲ್ಲಿದ್ರೆ ಅವರಿಬ್ರು, ಯಾರು ಬಸವಣ್ಣವರು ಮತ್ತೆ ಕೆಂಪೇಗೌಡರು. ಅದರಿಂದ ನಾನು ಜಾತ್ಯತೀತವಾಗಿ ಸಮ್ಮೇಳನಗಳನ್ನ ಮಾಡ್ತಾ ಇದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ಲಿಕ್ಕೆಲ್ಲ ಪ್ರೋತ್ಸಾಹ ಆಗಬೇಕಾಗಿದೆ. ನೀವು ಮಾತಾಡಿ.
ಹ್ಮ್ ಹಾಗೆ ಕೆಂಪೇಗೌಡರು ನೋಡಿದ್ರೆ ಒಬ್ಬ ಸಾಮಂತರವರು, ಆದ್ರೆ ಅವರು ನಡ್ಕೊಂಡ ರೀತಿ ಯಾಕೆ ನಾಡಪ್ರಭು ಆದ್ರಂದ್ರೆ ಎಲ್ಲ ರೀತಿಯ ಸಾಮ ರಾಜರ ಎಲ್ಲ ಜೀವನ ಯಾವ ರೀತಿ ಇರಬೇಕು ಅನ್ನೋದನ್ನ ಇಡೀ ಒಂದು ಇದಕ್ಕೆ ತೋರಿಸ್ಕೊಟ್ಟು ಅದಕ್ಕೆ ಇವತ್ತು ನಾಡಪ್ರಭು ಆದರು. ಅಂಥವರನ್ನ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಮತ್ತೆ ಎಲ್ಲ ನಾನು ಫಸ್ಟ್ ಗ್ರೇಡ್ ಕಾಲೇಜಿಗೂ ಹೋಗಿದ್ದೆ. ಆ ಮಕ್ಕಳಿಗೆ ನಾನು ಹೇಳಿದೆ.